shreeravi YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.
ಸಹೃದಯಿ ಶ್ರೋತೃ ಅಭಿಮಾನಿಗಳೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನದ ಧ್ವನಿಸುರುಳಿ ಕರ್ಮಕ್ಕನುಗುಣವಾಗಿ ಬಾಳಯಾತ್ರೆ. ಲೇಖನದೊಂದಿಗೆ ಧ್ವನಿ ನೀಡಿದವರು ravi Kangal. ಕೇಳಿ ಕರ್ಮಕ್ಕನುಗುಣವಾಗಿ ಬಾಳಯಾತ್ರೆ.
ಮಾನವನ ಬದುಕು ಶಾಶ್ವತವಲ್ಲ. ನೀರ ಮೇಲಿನ ಗುಳ್ಳೆಯಂತಿದ್ದು ಯಾವಾಗ ಬೇಕಾದರೂ ಒಡೆದು ಹೋಗಬಹುದು. ಈ ಬದುಕು ನಶ್ವರವಾಗಿದ್ದು ಬರುವಾಗ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೇ ಎಂಬಂತೆ ಬರುವಾಗ ಏನನ್ನೂ ತಂದಿರುವುದಿಲ್ಲ, ಹೋಗುವಾಗಲೂ ಕೂಡ ಏನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ ಅಲ್ಲವೇ? ಕೊನೆಗೆ ಎಲ್ಲರೂ ಸಾವು ಎಂಬ ಚಿರನಿದ್ರೆಯಲ್ಲಿ ಜಾರಿ ಹೋಗುತ್ತೇವೆ. ಈ ಜೀವಕ್ಕೆ ಯಾವ ಕ್ಷಣದಲ್ಲಾದರೂ ಮೃತ್ಯು ಬರಬಹುದು. ಎಲ್ಲವೂ ವಿಧಿಲಿಖಿತವಾಗಿದ್ದು ಯಾರೂ ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ನಾವು ಜೀವನದಲ್ಲಿ ಎಷ್ಟೇ ಜಾಗೃತರಾಗಿದ್ದು ಯಾವುದೇ ಸಂಕಷ್ಟಗಳು ಬಾರದಿರಲೆಂದು ಅಂದುಕೊಂಡಿದ್ದರೂ ಆಘಾತಕಾರಿ ಘಟನೆಗಳು ನಡೆದು ಬಿಡುತ್ತವೆ. ರಸ್ತೆ ಅಪಘಾತಗಳು, ಕೊಲೆ, ಸುಲಿಗೆ, ಯುದ್ಧಗಳು, ಪ್ರಕೃತಿ ವಿಕೋಪಗಳಿಂದಾದ ಸಾವು ನೋವುಗಳು ನಿತ್ಯ ಸಂಭವಿಸುತ್ತಲೇ ಇರುತ್ತವೆ. ಬಹಳ ಸಂಭ್ರಮದಿಂದ ಮದುವೆಗೋ ಜಾತ್ರೆಗೋ ಉದ್ಯೋಗ ಮಾಡಲು ಹೋದವರು, ಮಧುಚಂದ್ರಕ್ಕೆ ಹೋಗುವ ನವಜೋಡಿಗಳು, ಅಂತ್ಯಕ್ರಿಯೆ ಮಾಡಲು ತೆರಳಿದವರು ತಮ್ಮ ಜೀವನದ ಅಂತ್ಯಕ್ರಿಯೆಯನ್ನು ಮಾಡಿಕೊಂಡಿರುತ್ತಾರೆ. ಕಾಲವೆಂಬುದು ನಮ್ಮ ನಿಯಂತ್ರಣದಲ್ಲಿಲ್ಲ. ಎಲ್ಲವೂ ಭಗವಂತನ ಸದಿಚ್ಛೆಯಂತೆ ನಡೆಯುತ್ತಲೇ ಇರುತ್ತದೆ. ಯಾವ ಕ್ಷಣದಲ್ಲಿ ಏನು ನಡೆಯಬಹುದೋ ಅದು ನಮಗರಿವಿಲ್ಲದೆ ನಡೆದು ಹೋಗುತ್ತದೆ. ಅಂತೆಯೇ ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸನಕೋ ಹೋಗೆಂದ, ಕಡೆಗೋಡು ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ ಎಂದು ಹೇಳುವ dvg ಜನಪ್ರಿಯವಾದ ಈ ಕಗ್ಗದಲ್ಲಿ ನಮ್ಮ ಬದುಕನ್ನು ಜಟಕಾ ಬಂಡಿಗೆ ಹೋಲಿಸುತ್ತಾರೆ. ಅದನ್ನು ಓಡಿಸುವ ಚಾಲಕನನ್ನು ವಿಧಿಗೆ ಹೋಲಿಸಿದ್ದಾರೆ. ಇಲ್ಲಿ ನಾವೇ ಕುದುರೆಗಳಾಗಿದ್ದೇವೆ. ವಿಧಿ ಲಿಖಿತದಂತೆ ಪ್ರಯಾಣ ಮಾಡುವ ಪ್ರಯಾಣಿಕರೂ ಕೂಡ ನಾವೇ ಆಗಿದ್ದೇವೆ. ಮದುವೆಗೋ ಮಸನಕೋ ಹೋಗುವ ನಿರ್ಧಾರ ಸರ್ವಶಕ್ತನಾದ ಭಗವಂತನದ್ದಾಗಿದೆ. ಈ ಮಾತು ಎಷ್ಟು ಸಮಂಜಸವಾಗಿದೆಯಲ್ಲವೇ? ಇಂತಹ ಸಂದರ್ಭಗಳು ಎದುರಾದಾಗ ಕುಸಿದು ಬಿದ್ದರೆ ನಿನ್ನನ್ನು ರಕ್ಷಿಸಲು ನೆಲವಿದೆ, ಅಂದರೆ ಭಗವಂತನ ರಕ್ಷಣೆ ಇದೆ. ವಿಧಿ ಲಿಖಿತವನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಏಕೆಂದರೆ ಭಗವಂತನ ಸಂಕಲ್ಪವು ಸತ್ಯ ಸಂಕಲ್ಪವಾಗಿದ್ದು, ಯಥೋ ಧರ್ಮ ತಥೋ ಜಯಃ ಎಂಬಂತೆ ಕಾಲಧರ್ಮವನ್ನು, ಸೃಷ್ಟಿ ಧರ್ಮವನ್ನು ನಿಯಂತ್ರಿಸುವ ಶಕ್ತಿ ಭಗವಂತನಿಗೆ ಮಾತ್ರ ಇದೆ. ನಾವೆಲ್ಲರೂ ನಿಮಿತ್ತ ಮಾತ್ರ. ಇದನ್ನು ಅರ್ಥ ಮಾಡಿಕೊಂಡು ಭಗವಂತ ನಮಗೆ ನಿರ್ದೇಶಿಸಿದ ಕಾರ್ಯವನ್ನು ಮಾಡುತ್ತಲೇ ಇರಬೇಕು. ನಮ್ಮ ನಮ್ಮ ಪ್ರಾರಬ್ಧಕ್ಕೆ ತಕ್ಕಂತೆ ಪ್ರತಿಫಲವನ್ನು ಕೊಡುತ್ತಾ ಸಾಗುತ್ತಾನೆ. ನಡೆಯಬೇಕಾದ ಘಟನೆಗಳು ನಮ್ಮ ಕರ್ಮಕ್ಕೆ ತಕ್ಕಂತೆ ಕಾಲಾನುಗುಣವಾಗಿ ನಡೆದೇ ನಡೆಯುತ್ತವೆ. ಅದನ್ನು ನಿಯಂತ್ರಿಸುವ ಅಗೋಚರ ಶಕ್ತಿ ಭಗವಂತನಿಗೆ ಬಿಟ್ಟರೆ ಮತ್ತಾರಿಗೂ ಇರುವುದಿಲ್ಲ. ಅದು ಹೇಗೆಂದರೆ ಈ ಕಥೆಯನ್ನು ಕೇಳಿ. ಒಮ್ಮೆ ಯಮಧರ್ಮರಾಜನು ಶ್ರೀಹರಿಯನ್ನು ಭೇಟಿಯಾಗಲು ವೈಕುಂಠಕ್ಕೆ ಹೋಗುತ್ತಾನೆ. ಈ ಸಂದರ್ಭದಲ್ಲಿ ದ್ವಾರಪಾಲಕನಾದ ಗರುಡದೇವ ಅವರನ್ನು ತಡೆದು ವಿಷ್ಣುವಿನ ಅಪ್ಪಣೆಯಾಗುವವರೆಗೂ ತಾವು ಇಲ್ಲಿಯೇ ವಿರಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಭಟರ ಮೂಲಕ ಯಮಧರ್ಮರಾಜ ಬಂದ ವಿಷಯವನ್ನು ಹೇಳಿ ಕಳುಹಿಸುತ್ತಾನೆ. ಅಪ್ಪಣೆ ಬರುವವರೆಗೂ ದ್ವಾರಬಾಗಿಲ ಬಳಿ ಕಾದು ಕುಳಿತ ಯಮಧರ್ಮರಾಜನ ವಕ್ರದೃಷ್ಟಿ ಅಲ್ಲಿಯೇ ಗೋಪುರದ ಮೇಲೆ ಕುಳಿತ ಹಕ್ಕಿಯ ಮೇಲೆ ಬೀಳುತ್ತದೆ. ಇದನ್ನು ಗರುಡದೇವ ಸೂಕ್ಷ್ಮವಾಗಿ ನೋಡುತ್ತಾ ಮನದಲ್ಲಿಯೇ ಯೋಚಿಸುತ್ತಾನೆ. ಈ ಹಕ್ಕಿಯ ಮೇಲೆ ಯಮಧರ್ಮರಾಜನ ದೃಷ್ಟಿ ಬಿದ್ದಿದೆ ಎಂದರೆ ಕೆಲವೇ ಕ್ಷಣಗಳಲ್ಲಿ ಅದರ ಸಾವಿಗೆ ಮುನ್ನುಡಿ ಬರೆಯುತ್ತಿದ್ದಾನೆಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಅಷ್ಟರಲ್ಲಿ ಭಟರು ಬಂದು ಯಮಧರ್ಮರಾಜನಿಗೆ ವಿಷ್ಣು ದೇವನನ್ನು ಕಾಣಲು ಬರಹೇಳುತ್ತಾರೆ. ಯಮಧರ್ಮರಾಜ ಒಳಹೋದ ತಕ್ಷಣವೇ ಗರುಡ ದೇವನು ಹೇಗಾದರೂ ಮಾಡಿ ಈ ಹಕ್ಕಿಯ ಪ್ರಾಣ ಉಳಿಸಲೇಬೇಕೆಂದು ಸಂಕಲ್ಪ ಮಾಡುತ್ತಾನೆ. ಮಿಂಚಿನ ವೇಗದಲ್ಲಿ ಹಕ್ಕಿಯನ್ನು ತೆಗೆದುಕೊಂಡು ಸಪ್ತ ಸಾಗರದಾಚೆಯ ಮರದ ಮೇಲೆ ಇಟ್ಟು ಬರುತ್ತಾನೆ. ಅಷ್ಟರಲ್ಲಿ ಯಮಧರ್ಮರಾಜನು ಶ್ರೀಹರಿಯ ದರ್ಶನ ಪಡೆದು ಹೊರಗೆ ಬಂದು ಗೋಪುರ ಮೇಲಿನ ಹಕ್ಕಿಯು ಇಲ್ಲದ ಸನ್ನಿವೇಶವನ್ನು ಕಂಡು ನಗುತ್ತಾನೆ. ಆಶ್ಚರ್ಯದಿಂದ ಗರುಡ ದೇವನು ನಗಲು ಕಾರಣವೇನೋ ಎಂದು ಪ್ರಶ್ನಿಸುತ್ತಾನೆ. ಆಗ ಯಮಧರ್ಮರಾಜ ಹೇಳುತ್ತಾನೆ, ಈ ಕ್ಷಣದಲ್ಲಿ ಈ ಹಕ್ಕಿಯ ಪ್ರಾಣವು ಸಪ್ತ ಸಾಗರದಾಚೆ ಇರುವ ಬೆಕ್ಕಿಗೆ ಆಹಾರವಾಗಬೇಕಾಗಿತ್ತು. ಅದು ಹೇಗೆ ನೆರವೇರುತ್ತದೆ ಎಂಬ ಅಳುಕಿನಿಂದಲೇ ಅದೇ ವಿಚಾರವಾಗಿ ಚರ್ಚಿಸಲು ವಿಷ್ಣುವಿನ ಭೇಟಿಗೆ ಬಂದಿದ್ದೆ.
ಆದರೆ ದೈವ ಸಂಕಲ್ಪದಂತೆ ತಮ್ಮಿಂದ ಆ ಕಾರ್ಯವನ್ನು ಈ ರೀತಿ ನೆರವೇರಿಸುತ್ತಾನೆಂದು ನಾನು ತಿಳಿದಿರಲಿಲ್ಲ. ಹಾಗಾಗಿ ಆತನ ಮಹಿಮೆಯನ್ನು ಕಂಡು ನನಗೆ ನಗು ಬರುತ್ತಿದೆ ಎನ್ನುತ್ತಾನೆ. ಆಗ ಗರುಡ ದೇವ ಶ್ರೀಹರಿಯ ಸಂಕಲ್ಪವನ್ನು ಅರಿಯದೆ ನಾನೇ ನನ್ನ ಕೈಯಾರೆ ಹಕ್ಕಿಯ ಪ್ರಾಣವನ್ನು ತೆಗೆದೆನಲ್ಲ ಎಂದು ದುಃಖಿಸುತ್ತಾನೆ. ಆಗ ಯಮಧರ್ಮರಾಜನು, ದುಃಖಿಸಬೇಡಿ ಗರುಡದೇವ, ಎಲ್ಲವೂ ಶ್ರೀಹರಿಯ ಸಂಕಲ್ಪದಂತೆ ನಡೆಯುತ್ತದೆ. ಇಂತಹವರಿಗೆ ಇಷ್ಟೇ ಆಯುಷ್ಯವಿದ್ದು ಇದೇ ರೀತಿಯಲ್ಲಿ ಸಾವು ಬರುತ್ತದೆ ಎಂದು ವಿಧಿಲಿಖಿತವಾಗಿರುವುದನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ನಾವು ನೀವಿಲ್ಲಿ ನೆಪ ಮಾತ್ರ, ಎಲ್ಲದಕ್ಕೂ ಸೂತ್ರಧಾರ ಅವನೇ ಎಂದು ಸಮಾಧಾನಪಡಿಸುತ್ತಾರೆ. ಅದಕ್ಕಲ್ಲವೇ ಹೇಳುವುದು, ತಾನೊಂದು ಬಗೆದರೆ ದೈವವೊಂದು ಬಗೆಯುತ್ತದೆ. ಹಾಗಂತ ಹಣೆಯ ಬರಹದಲ್ಲಿ ಇದ್ದದ್ದಾಗುತ್ತದೆಂದು ಕೈಚೆಲ್ಲಿ ಕುಳಿತು ಯಾವುದೇ ಶ್ರಮ ಪಡದೆ ಸಾಧನೆ ಮಾಡುತ್ತೇನೆಂದರೆ ಆಗುತ್ತದೆಯೇ? ಖಂಡಿತ ಇಲ್ಲ. ಏಕೆಂದರೆ ನಮ್ಮ ಹಣೆಯ ಬರಹದಲ್ಲಿ ಸಂಕಷ್ಟಗಳನ್ನು ಮೆಟ್ಟಿ ನಿಂತು ಸಾಧನೆಯ ಹಾದಿಯಲ್ಲಿ ಮುನ್ನುಗ್ಗು, ವಿಜಯವು ನಿನ್ನರಸಿ ಬರುವುದೆಂದು ಬರೆದಿರಬಹುದಲ್ಲವೇ? ಕಾರಣ, ಈ ಜೀವನ ಯಾತ್ರೆಯಲ್ಲಿ ಸಾಗುವಾಗ ಬಂದಿದ್ದನ್ನು ಧೈರ್ಯದಿಂದ ಅನುಭವಿಸುತ್ತಾ ಮುನ್ನುಗ್ಗಬೇಕು. ಕೈಯಲ್ಲಿರೋ ರೇಖೆಯನ್ನು ಅಥವಾ ಹಣೆಯಲ್ಲಿ ಕಾಣದ ಹಣೆ ಬರಹವನ್ನು ನಂಬಿ ಕುರುಡು ಜೀವನ ನಡೆಸುವುದಕ್ಕಿಂತ ನಮ್ಮ ತಲೆಯಲ್ಲಿರೋ ಸದ್ಬುದ್ಧಿಯೊಂದಿಗೆ ಆತ್ಮವಿಶ್ವಾಸವನ್ನು ಬಿಡದೆ ಭಗವಂತನ ರಕ್ಷಣೆ ಇದ್ದೇ ಇದೆ ಎಂಬ ನಂಬಿಕೆಯಿಂದ ಬದುಕಬೇಕು. ಎಲ್ಲವೂ ಅವನ ಮಾಯೆಯಾಗಿದೆ. ಇರುವಷ್ಟು ಕಾಲ ಸಂತೋಷದಿಂದ ನೆಮ್ಮದಿಯಿಂದ ಬದುಕಿ ಜೀವನ ಸಾರ್ಥಕತೆ ಪಡೆದುಕೊಳ್ಳೋಣ. ಇಂತಿ ನಿಮ್ಮವ ರವಿ ಕಂಗಳ್. ನಮಸ್ಕಾರಗಳು.